Hey guys, good morning. ಬಾಲಿಲಿ ನನ್ನ ಡೇ 3ನ ನಿಮ್ಮ ಜೊತೆ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆನೆ 6:30ಗೆ ನಮ್ಮದು ಸೈಟ್ ಸೀಯಿಂಗ್ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಲ್ಲ ಅಂತ ಹೇಳಿ ನಾವು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ವಿ. ಹಾಗಾಗಿ ನಮಗೆ ಬ್ರೇಕ್ಫಾಸ್ಟ್ನ ಪ್ಯಾಕ್ ಮಾಡಿದರು. ಸೊ ನೋಡಿ, ನಮ್ಮದು ಬ್ರೇಕ್ಫಾಸ್ಟ್ ರೆಡಿ ಇದೆ, ನಾವು ತೊಗೊಂಡೋಗೋದಕ್ಕೂ ರೆಡಿ ಇದ್ದೀವಿ. ಬಟ್ ಇಷ್ಟು ದಪ್ಪ ಬಾಕ್ಸ್, ಒಳ್ಳೆ ಡಂಬಲ್ಸ್ ಥರ ಇರೋ ಈ ಬಾಕ್ಸಲ್ಲಿ ಏನಂದರೆ ಏನೂ ಇಲ್ಲ. ಜಸ್ಟ್ ಒಂದು ಆ್ಯಪಲ್ ಇತ್ತು, ಒಂದೇ ಒಂದು ಜ್ಯೂಸ್ ಇತ್ತು, ಒಂದು ನಮ್ಮದು ಮೊಬೈಲ್ ಸೈಜ್ ಅಷ್ಟದು ಒಂದು ಸ್ಯಾಂಡ್ವಿಚ್ ಇತ್ತು. ಅದರಲ್ಲಿ ಎಂತ ಆ ಸ್ಯಾಂಡ್ವಿಚಲ್ಲಿ ಒಂದು ಪೆಪ್ಪರ್ ಆಗಲಿ, ಒಂದು ಸಾಲ್ಟ್ ಆಗಲಿ, ಏನಂದರೆ ಏನೂ ಇಲ್ಲ. ಜಸ್ಟ್ ಒಂದು ಟೊಮ್ಯಾಟೊ ಸ್ಲೈಸ್ ಇತ್ತು, ಒಂದು ಸೌತೆಕಾಯಿ ಸ್ಲೈಸ್ ಇತ್ತು, ಮತ್ತು ಒಂದು ಲ್ಯಾಚಸ್ ಇತ್ತು. ಇದಿಷ್ಟನ್ನ ಹಾಕಿ ಒಂದು ಬ್ರೆಡ್ದು ಲೈಟ್ ಇಟ್ಟಿದ್ರು. ಅದಕ್ಕೊಂದು ಬಟರ್ ಆಗಲಿ ಏನೂ ಹಾಕಿರಲಿಲ್ಲ. ಓ ಮೈ ಗಾಡ್, ಇದ್ರ ಬದಲು ನಾವೇ ಅಲ್ಲೇ ಹೋಗ್ಬಿಟ್ಟು ತಿಂದ್ಬಿಟ್ಟು ಹೋಗ್ಬಿಡ್ಬೋದಾಗಿತ್ತು ಅಂತ ಅನಿಸ್ತಾ ಇತ್ತು. ಆದರೆ ಏನು ಮಾಡೋದು, ನಮಗೇನು ಆಪ್ಷನ್ ಇರಲಿಲ್ಲ, 6:30ಗೆ ಹೋಗಬೇಕಿತ್ತು. ಅಂದರೆ ಆಲ್ರೆಡಿ ಬ್ರೇಕ್ಫಾಸ್ಟ್ 6:30ಯಿಂದನೇ ಸ್ಟಾರ್ಟ್ ಆಗಿತ್ತು. ಬಟ್ ನಾವು ಹೋಗ್ಬೋದಾಗಿತ್ತು. ಬಟ್ ಅವರು ನಮಗೆ ಡ್ರೈವರ್ ಹೇಳಿದರು, ನಾವು at any cost without fail ನಾವು 6:30ಗೆ ನಾವು ಹೊರಟ್ರೆ ನಾವು ಇನ್ನೊಂದು ಐಲ್ಯಾಂಡ್ಗೆ ಹೋಗೋದಿತ್ತಲ್ಲ, ಸೊ ಅಲ್ಲಿಗೆ ಹೋಗ್ಬೇಕಂತ ಹೇಳಿದ್ರೆ ನಮಗೆ ಫೆರಿ ಇರುತ್ತೆ, ಅಂದರೆ ಲೈಕ್ ಸ್ಪೀಡ್ ಬೋಟ್ ಇರುತ್ತೆ. ಅದರದ್ದೆಲ್ಲ ಚೆಕ್ ಇನ್ ಆಗೋದು ಬಂದುಬಿಟ್ಟು 8ಗಿಂದ ಸ್ಟಾರ್ಟ್ ಆಗುತ್ತೆ. ಸೊ 8ಇಂದ ಆದರೆ ಅದು ಒಂದು ಬಂದುಬಿಟ್ಟು 8:30ಗೆ ಹೋಗುತ್ತೆ, ಇನ್ನೊಂದು 9 o'clock ಹೋಗುತ್ತೆ. ಇದು ಎರಡರಲ್ಲಿ ಒಂದನ್ನು ನಾವು ಮಿಸ್ ಮಾಡಿದ್ರೂ ಕೂಡ ನೆಕ್ಸ್ಟು ನಾವೇ ಈಗ ನಾವು ಆಲ್ರೆಡಿ ಏನು ಬುಕ್ಕಿಂಗ್ ಆಗಿರುತ್ತೆ ಅದು ಕ್ಯಾನ್ಸಲ್ ಆಗುತ್ತೆ. ಆಗ ನಾವೇ ನಮ್ಮ ಎಕ್ಸ್ಟ್ರಾ ಮತ್ತೆ ನಾವು ಎಕ್ಸ್ಟ್ರಾ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕಿ ಹೋಗಬೇಕಾಗತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅದೊಂಥರ ಮ್ಯಾಂಡೇಟ್ರಿನೇ ಅಂತ ಹೇಳ್ಬೋದು. ನಾವೇ ಅಂತಲ್ಲ, ಅಲ್ಲಿ ತುಂಬ ಜನ ಕೂಡ 6:30ಗೆ ಬಂದು ನಿಂತ್ಕೊಂಡ್ರು, ನಮಗಿಂತ ಮುಂಚೆನೇ ಆ ಪ್ಲೇಸಲ್ಲಿ ಬಂದಿದ್ದರು. ಸೊ ನಾವು ಏನಪ್ಪ ನಿದ್ದೆನೇ ಇಲ್ಲ ಅಂತ ಅನಿಸ್ತಾಯಿತ್ತು, ಸಖತ್ತು ಟಯರ್ಡ್ ಆಗಿಬಿಟ್ಟಿದ್ವಿ ಮಾತ್ರ ನಾವಂತೂ. ನೋಡಿ ಬಾಲಿ ಮಾರ್ನಿಂಗ್ ಟೈಮ್ ಹೇಗಿದೆ ಅಂತ ಹೇಳ್ಬಿಟ್ಟು 6:30ಗೆ ತುಂಬ ಕೂಲಾಗಿತ್ತು. ಅಂದರೆ ಇಲ್ಲೆಲ್ಲ ಸ್ವಲ್ಪ ಹ್ಯುಮಿಡಿಟಿ ಜಾಸ್ತಿ ಅಲ್ವಾ, ಬಟ್ ನಮಗೇನ ಬೆಳಿಗ್ಗೆ ಟೈಮಲ್ಲಿ ಏನಂತ ಚೇಂಜಸ್ ಏನು ಇರ್ತಾ ಇರಲಿಲ್ಲ. ಬಟ್ ಆಮೇಲೆ ಆಮೇಲೆ ಒಂದು 8 ಗಂಟೆ 10 ಗಂಟೆ ಮೇಲಂತೂ ತುಂಬ ಇದಾಗ್ತಾಯಿತ್ತು. ನೋಡಿ, ಇದು ಫೆರಿದು ಅಲ್ಲಿ ಬುಕ್ಕಿಂಗ್ ತೊಗೊಬೇಕು ನಾವು. ಅಲ್ಲಿ ನೋಡಿ, ನಾನು ಹೇಳಿದ್ನಲ್ಲ, ನಮ್ಮದು ಹಿಂದೂ ರಿಚುವಲ್ಸ್ನ ತುಂಬ ಇದು ಮಾಡ್ತಾರೆ, ನಮ್ಮವ್ರುಗಳ್ದೇ ತುಂಬ ಹೆಸರುಗಳಿಟ್ಟಿದ್ದಾರೆ ಅಂತ. ನೋಡಿ, ಇದು ಕೂಡ ಬಂದ್ಬಿಟ್ಟು ಮಾರುತಿ ಗ್ರೂಪ್ ಅಂತ ಇದೆ.
ಸೊ ಇಲ್ಲಿಂದ ನಾವು ಹೊರಟ್ವಿ. ಇಲ್ಲಿಂದ ನಮಗೆ ಇವ್ರದ್ದೇ ಒಂದು ಇದನ್ನು ID ಕಾರ್ಡೆಲ್ಲ ಕೊಡ್ತಾರೆ. ಸೊ ಇದನ್ನು ನಾವು ತೊಗೊಂಡು ನಾವು ಇವ್ರದ್ದು ನೋಡಿ ನಾವೆಲ್ಲ ಹಾಕ್ಕೊಬೇಕಾಗುತ್ತೆ ಅದು ID card. So ಇಲ್ಲಿ ನಾವು ಅಲ್ಲಿಂದ ಒಂದು ಸ್ಪೀಡ್ ಬೋಟ್ಗೆ ಹೋಗ್ತೀವಲ್ಲ, ಸೊ ಅವರು ನಮ್ಮನ್ನ ಅಲ್ಲಿ ಚೆಕ್ ಇನ್ ಮಾಡ್ಕೊಳ್ಳೋದಕ್ಕೆ ಇದನ್ನು ಅವರು ವ್ಯಾಲಿಡೇಟ್ ಇದೆಯಾ ಇಲ್ವಾ ಏನಂತ ಹೇಳಿ, ನಮ್ಮ ಗ್ರೂಪೇನಾ ಬೇರೆನಾ, ಏಕೆಂದರೆ ಅದು ಸ್ಪೀಡ್ ಬೋಟಲ್ಲಿ ತುಂಬ ಜನ ಬರ್ತಾರೆ. ಅಂದರೆ ತುಂಬ ಉದ್ದಕ್ಕೆ ಒಂದಷ್ಟು ಸ್ಪೀಡ್ ಬೋಟ್ಗಳಿತ್ತು. ಅದು ಒಂದೊಂದು ಸ್ಪೀಡ್ ಬೋಟಲ್ಲೂ ಒಂದು 100 ಮೆಂಬರ್ಸ್ ಅಷ್ಟು ಜನ ಇದ್ವಿ ಅಂತ ಅನಿಸುತ್ತೆ, ಮೋರ್ ದೆನ್ 100 ಅನ್ಕೊತೀನಿ, ಅಷ್ಟು ಜನ ಇದ್ದರು. ಸೊ ಹಾಗಾಗಿ ಅಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಒಂದು ಚಿಕ್ಕದೊಂದು ಬ್ಯಾಟ್ರಿ ಗಾಡಿನ ಬಿಟ್ಟಿದ್ದಾರೆ. ಸೊ ಅದು ನಮ್ಮನ್ನು ಕರ್ಕೊಂಡು ಹೋಗಿದ್ರು ಅಲ್ಲೇ, ಅಂದರೆ ತುಂಬ ಏನು ದೂರ ಇಲ್ಲ, ಪಕ್ಕದಲ್ಲೇ. ಇದು ಬಂದುಬಿಟ್ಟು ನಾವು ಹೋಗ್ತಾ ಇರೋದು ಪೆಲಬುಹನ್ ಸಾನೂರ್ ಅಂತ. ಇದು ಬಾಲಿದು ಈಸ್ಟ್ ಕೋಸ್ಟಲ್ ಅಂತಲೇ ಹೇಳ್ಬೋದು. ಸೊ ಈ ಸಾನೂರ್ ಬಂದ್ಬಿಟ್ಟು ಪೋರ್ಟ್, ಓಕೆನಾ. ಇಲ್ಲಿಂದ ಇನ್ನೊಂದು ಐಲ್ಯಾಂಡ್ಗೆ ಹೋಗೋದಕ್ಕೆ ಇಲ್ಲಿದು ನಮಗೆ ಪೋರ್ಟ್ ಇದೆ. ಸೊ ಇಲ್ಲಿನೂ ತುಂಬ ಟೂರಿಸ್ಟ್ ಅಟ್ರಾಕ್ಷನ್ಸ್ ಇದೆ. ಬಟ್ ನಾವು ಬೆಳಿಗ್ಗೆ ಹೋಗಿದ್ದು, ಇಲ್ಲಿಂದ ಹೋಗಿದ್ದು, ಆ ಪೋರ್ಟಿಂದ ಹೋಗಿದ್ದು. ಜಸ್ಟ್ ಇಲ್ಲಿಂದ ನಮಗೆ ಆಲ್ಮೋಸ್ಟು 1 ಅವರ್ ಏನೋ ಅದು ಸ್ಪೀಡ್ ಬೋಟಲ್ಲಿ ಹೋಗ್ಬೇಕಾಗುತ್ತೆ. ಸ್ಪೀಡ್ ಬೋಟ್ ಅಂತೂ ತುಂಬ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಾನು ಸ್ಪೀಡ್ ಬೋಟದಲ್ಲಿ ತುಂಬ ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದೆ. ಅಂದರೆ ಲೈಕ್ ಈಗ ಮೂವೀಸಲ್ಲೆಲ್ಲ ನೋಡ್ತಾರೆ, ಸ್ವಲ್ಪ ಓಪನ್ ಆಗಿರುತ್ತೆ, ಅದರಲ್ಲೆಲ್ಲ ಕುತ್ಕೊಂಡು ಹೋಗ್ಬೋದು ಆ ಥರ ಅಂತ ಹೇಳ್ಬಿಟ್ಟು. ಬಟ್ ಇದಂತೂ ತುಂಬ ಭಯಾನಕವಾಗಿತ್ತು ಅಂತಲೇ ಹೇಳ್ಬೋದು. ಅಂದರೆ ಲೈಕ್ ಎಲ್ಲ ಫುಲ್ ಅಂದರೆ ನಾವು ಫಸ್ಟು ಅಲ್ಲಿಂದ ಪೋರ್ಟಿಂದ ಒಳಗಡೆ ಎಂಟರ್ ಆಗೋದಕ್ಕೆ ತುಂಬ ಲಾಂಗ್ ಇದಿದೆ. ಸೊ ಅಲ್ಲಿಂದ ನಾನು ನಡ್ಕೊಂಡು ಹೋಗೋವಾಗ ನಾನು ಅಂದ್ಕೊಳ್ತಾ ಇದ್ದೆ, ಓ ಇದೆಲ್ಲ ಇದೆ, ಇಲ್ಲಿ ಹಿಂಗೆ ತೊಗೊಬೋದು, ಹಿಂಗೆ ತೊಗೊಬೋದು ಫೋಟೋಸ್ ಅಂತೆಲ್ಲ ಹೇಳ್ಬಿಟ್ಟು. ಆಮೇಲೆ ಅಲ್ಲಿ ಕುತ್ಕೊಂಡಾಗ ಅಂದ್ಕೊಂಡೆ, ಅರೆ ನಮ್ದು ವಿಂಡೋ ಇಷ್ಟಿದೆ, ಕುತ್ಕೊಂಡು ಏನಕ್ಕೆ ಇವ್ನು ಇಷ್ಟು ಹೈಟಲ್ಲಿ ಮಾಡಿದ್ದಾನೆ, ಸ್ವಲ್ಪ ಇದಾಗಿದ್ದರೆ ಚೆನ್ನಾಗಿ ಎಲ್ಲ ಕ್ಲೀನಾಗಿ ನೀರೆಲ್ಲ ನೋಡ್ಕೊಂಡು ಹೋಗ್ಬೋದಾಗಿತ್ತಲ್ವ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಸೆಂಟರ್ ಸಿಯಲ್ಲಿ ಹೋಗ್ತಾ, ಯಪ್ಪಾ ಮೈ ಗಾಡ್, ಅದು ಎಷ್ಟು ನೀರು ಬರ್ತಾಯಿತ್ತು ವಿಂಡೋ ಒಳಗಡೆ ಒಂದೊಂದು ಸ್ವಲ್ಪ ಅಂತ ಹೇಳ್ತೀರಾ.
ಬನ್ನಿ ಬನ್ನಿ ಇಲ್ಲಿ.
ಅದಕ್ಕೆ ಹೋಗ್ತಾ ನಮ್ಮನ್ನ ಎದ್ದು ನಿಲ್ಲಕ್ಕೂ ಬಿಡ್ತಾ ಇಲ್ಲ, ಏನಿಲ್ಲ, ಫುಲ್ ಸ್ಟ್ರಿಕ್ಟಾಗಿ ಅಲ್ಲಿ ಲೈಕ್ ಬಾಡಿ ಗಾರ್ಡ್ಗಳ ಥರ ಇಬ್ಬರು ನಿಂತ್ಕೊಂಡ್ಬಿಟ್ಟಿದ್ರು. ಅಂದರೆ ಲೈಕ್ ನಾವು ಯಾರೂ ಎದ್ದು ಸೀಟಿಂದ ಹಿಂದೆಗಡೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು. ನೋಡಿ, ನಾನು ಆಗಲೇ ಹೇಳಿದ್ನಲ್ಲ, ಪಾತ್ ಇದೇನೇನೆ, ಇಲ್ಲಿಂದ ಅಲ್ಲೆಲ್ಲ ಉದ್ದಕ್ಕೂ ನಿಲ್ಸಿದ್ದಾರೆ ನೋಡಿ. ಅಲ್ಲಿ ಫುಲ್ಲು ನಮಗೆ ಚಿಕ್ಕದು ಸ್ಪೀಡ್ ಬೋಟ್ಗಳನ್ನ ನಿಲ್ಲಿಸಿದ್ದಾರೆ. ಸೊ ಇಲ್ಲಿಂದ ನಾವು ಪೋರ್ಟ್ ಎಂಟ್ರಿ ಕೊಟ್ಟಿವಿ. ತುಂಬ ಸೆಕ್ಯೂರಿಟಿ ಚೆಕ್ ಎಲ್ಲ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡೆಲ್ಲ ಹೋಗೋ ತನಕ ನೋಡಿ ಉದ್ದಕ್ಕೂ ಸಖತ್ತಾಗಿತ್ತು ಮಾತ್ರ. ನಾನು ಏನಿದೆ ಸುಮ್ಮನೆ ಎಲ್ಲೋ ಲೈಕ್ 1 ಅವರು ಒಂದು ಹಾಫ್ ಆನ್ ಅವರ್ ರೈಡ್ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇದಂತೂ ಮಸ್ತ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸ್ಪೀಡ್ ಬೋಟದು ಅದ್ರದ್ದು ಮೈಂಡ್ ಬ್ಲೋಯಿಂಗ್ ಅಂತ ಹೇಳ್ಬೋದು. ಲೈಕ್ ಇದು ಆಲ್ರೆಡಿ ನೋಡಿ ಬೆಳಿಗ್ಗೆ 8:30 8:45 ಏನೋ ನಾವು ಕೂತಿರೋದು. ಬಟ್ ಇಷ್ಟೊತ್ತಿಗೆ ಬಿಸಿಲು ಅಲ್ಲಿ ಸ್ಟಾರ್ಟ್ ಆಗಿಬಿಡ್ತು. ನಾವು ಆಲ್ರೆಡಿ ಒಂಥರ ಸ್ವೆಟ್ ಆಗಂಗೆ ಆಲ್ರೆಡಿ ಟಯರ್ಡ್ ಆಗ್ಬಿಟ್ಟು, ಅಂದರೆ ಏನಾಗ್ತಿತ್ತು ಅಂದರೆ ನಿದ್ದೆನೇ ಸರಿಯಾಗಿ ಆಗ್ತಾಯಿಲ್ಲ. 12 o'clock 1 o'clock ಆ ಥರ ಹೋಗ್ತಾಯಿದ್ವಿ. ಮತ್ತೆ ಬೆಳಗ್ಗೆ 6, 7, 8 ಆ ಥರ ಎದ್ಬಿಟ್ಟು ರೆಡಿ ಆಗ್ಬಿಟ್ಟು ಬರ್ತಾಯಿದ್ವಿ. ಸೊ ಹಂಗಾಗಿ ರೆಸ್ಟ್ ಇಲ್ದಂಗೆ ಹೋಗ್ತಾಯಿದ್ವಿ. ನೋಡಿ, ನಾ ಹೇಳಿದ್ನಲ್ಲ, ಇದೇನೇ ಮಧ್ಯದಲ್ಲಿ ಸಮುದ್ರದ ಮಧ್ಯದಲ್ಲಿ ಹೋಗ್ತಾ ಇದೆ ಇದು. ನಾನು ಆಗಲೇ ಕೂತಾಗ ತುಂಬ ಹೈಟಲ್ಲಿ ಇತ್ತು, ಏನಕ್ಕೆ ಇಷ್ಟು ದೂರ ಹೈಟ್ ಕ್ಲೋಸ್ ಮಾಡಿದ್ದಾರೆ ಇವರು ಅಂತ. ಬಟ್ ಕುತ್ಕೊಂಡಾಗ ಗೊತ್ತಾಯ್ತು, ಇದೆಲ್ಲ ನಾನು ಹ್ಯಾಂಡಿಕ್ಯಾಮಲ್ಲಿ ಬಿಟ್ಟು, ಸಾರಿ, ನಂದು ಟ್ರೈಪೋಡ್ನ ಬಿಟ್ಟು ನಾನು ಇದು ವೀಡಿಯೋಸ್ನ ಮಾಡಿರೋದು. ಅದಂತೂ ನಾನು ನೋಡೋವಾಗ ನಮ್ಗೆ ಗೊತ್ತಾಗಲಿಲ್ಲ. ಇವಾಗ ನಾನು ವೀಡಿಯೋನ ನೋಡೋವಾಗಲೇ ನಂಗೆ ಗೊತ್ತಾಗ್ತಾ ಇದೆ. ಏನಂದರೆ ಏನೂ ಇಲ್ಲ, ಯಾವ ಕಡೆ ಹೋಗ್ತಿದ್ದೀವಿ, ಲೆಫ್ಟು ರೈಟು ಏನೂ ಗೊತ್ತಿಲ್ಲ. ಮಾತ್ರ ಸಖತ್ತಾಗಂದರೆ ಸಖತ್ತಾಗಿತ್ತು. ನೀರು ಸ್ವಲ್ಪ ಹಾಗೂ ವಿಂಡೋಯಿಂದ ಒಳಗಡೆ ಎಲ್ಲ ಬರ್ತಾಯಿತ್ತು. ನಮ್ಗೆ ಇದು ಹೋಗೋವರೆಗೂ ಇದಿರುತ್ತೆ ಅಂತ ಒಂದು ಇಮ್ಯಾಜಿನೇಷನ್ ಕೂಡ ಇರಲಿಲ್ಲ. ಅಂದರೆ ಸ್ಪೀಡ್ ಬೋಟ್ ಇರುತ್ತೆ ಜಸ್ಟ್ ಈ ಥರ. ಬಟ್ ಅಲ್ಲಿಂದ ಬಂದಮೇಲೆ ನಾನು ಗೂಗಲ್ ರಿವ್ಯೂಸು ಮತ್ತು ಇದ್ರದ್ದು ಏನೆಲ್ಲ ನೋಡೋಕ್ಕೆ ಯೂಶ್ವಲಿ ನೋಡ್ತಾ ಇರ್ತೀನಿ. ಅದನ್ನು ನೋಡಿದಾಗ ಅದರಲ್ಲಿ ಏನಾಯ್ತಂದರೆ ಎಷ್ಟೊಂದು ಈ ಥರ ಸ್ಪೀಡ್ ಬೋಟ್ಗಳು ಉಲ್ಟಾ ಆಗಿದೆ, ಆಮೇಲಿಂದ ತುಂಬ ಲೈಕ್ ನೀರಲ್ಲೆಲ್ಲ ಮಿಸ್ಪ್ಲೇಸ್ ಆಗಿದೆ, ಎಷ್ಟೊಂದು ಜನಕ್ಕೆಲ್ಲ ಇದಾಗಿರೋದೆಲ್ಲ ನೋಡ್ಬಿಟ್ಟು ಓ ಮೈ ಗಾಡ್, ನಾವು ಲಕ್ಕಿಯೆಸ್ಟ್ ಅನಿಸುತ್ತೆ, ನಮಗೇನೂ ಆಗಿಲ್ಲ, ಸೇಫಾಗಿ ಹೋಗಿ ಸೇಫಾಗಿ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಅಂತ ಯೋಚನೆ ಮಾಡ್ತಾಯಿದ್ದೆ. ಅದು ಈ ವಿಡಿಯೋ ನೋಡಿಬಿಟ್ಟು ನಾನು about Sanur port speed boat ಅಂತ ಹಾಕ್ಬಿಟ್ಟು ನಾನು ಗೂಗಲ್ ರಿವ್ಯೂ ಮಾಡಿದಾಗ ಅದ್ರದ್ದೆಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ವೀಡಿಯೋಸ್ ಎಲ್ಲ ಬಂತು. ತುಂಬ ಜನ ಫಾರಿನರ್ಸು ನನ್ನ ಹಿಂದೆ ಅವರು ಹಾಯ್ ಮಾಡ್ತಾ ಇದ್ದಾರೆ. ಸೊ ನಾನು ನೋಟಿಸೇ ಮಾಡಿಲ್ಲ, ಇದು ವಿಡಿಯೋ ಮಾಡೋವಾಗಲೇ ನನಗೆ ಗೊತ್ತಾಗಿದ್ದು. ಬಟ್ ಒಂದೊಳ್ಳೆ ನಿದ್ದೆ ಕೂಡ ಆಯಿತು, ಒಂದು 10-15 ಮಿನಿಟ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಬಟ್ ಬರೋವಾಗ್ಲಂತೂ ನಾವು ಇಲ್ಲಿಂದ ಹೋಗ್ತಾ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ವಿ, ಬರೋವಾಗೆಲ್ಲ ಫುಲ್ ರೋಸ್ಟೆಡ್ ಆಗ್ಬಿಟ್ಟು ಬಂದಿದ್ದೀವಿ.
ಇಲ್ಲಿ ಬಾರಿ, ಇಲ್ಲಿ ನಿಮಿಷ.
ಇಲ್ಲಿಂದ ಈಗ ನಮಗೆ ಏರ್ಪೋರ್ಟಲ್ಲೆಲ್ಲ ಹೇಗೆ ನಮಗೆ welcome ಇದಿಟ್ಕೊಂಡಿರ್ತಾರೆ, ಹಂಗೆ ಇಲ್ಲೂ ಕೂಡ ಇಲ್ಲಿ ನಮ್ಮನ್ನ ರಿಸೀವ್ ಮಾಡ್ಕೊಳ್ಳೋಕೆ ಇಲ್ಲಿದು ಒನ್ ಡೇ ಟೂ ಟ್ರಿಪ್ ಥರ ಆಯ್ತು ಆ್ಯಕ್ಚುಲಿ ಈ ಐಲ್ಯಾಂಡಲ್ಲಿ. ಸೊ ಇದಕ್ಕೆ ಯೂಶ್ವಲಾಗಿ ಎಲ್ಲರೂ ಬುಕ್ ಮಾಡಿಕೊಂಡೇ ಬರ್ತಾರೆ, ಇದಕ್ಕೆ ಯಾರೂ ಓನಾಗೆಲ್ಲ ಹೋಗೋದಕ್ಕಾಗೋದಿಲ್ಲ, because book ಮಾಡಲೇಬೇಕಾಗತ್ತೆ. Because ಒಂದು ಐಲ್ಯಾಂಡಿಂದ ಇನ್ನೊಂದು ಐಲ್ಯಾಂಡ್ಗೆ ಹೋಗೋದಕ್ಕೆ ಒನ್ ಡೇ ಟೂರ್ ಪ್ಯಾಕೇಜ್ ಥರ ನಾವಿಲ್ಲಿ ಬುಕ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಇಲ್ಲಿ ನೀವು ನೋಡ್ಬೋದಾಗಿರೋಂಥದ್ದು 3 ಐಲ್ಯಾಂಡ್ಸ್ಗೆ ನಮ್ಮನ್ನ ಕರ್ಕೊಂಡು ಹೋಗಿದ್ರು. ಇದು ಫಸ್ಟ್ ಒನ್ ಬಂದ್ಬಿಟ್ಟು ಬ್ರೋಕನ್ ಬೀಚ್ ಅಂತ ಹೇಳ್ಬಿಟ್ಟು. ಇದೇನಾಗಿದೆ ಅಂದರೆ ಅದು ಸಮುದ್ರದ ಕೊರೆತಕ್ಕೆ ಏನು ಕ್ಲಿಫ್ಸ್ ಅಂತ ಏನು ಹೇಳ್ತೀವಿ ಅದರಿಂದ ಕೊರೆತಕ್ಕೆ ಒಳಗಾಗಿ ಇದು ಆಲ್ರೆಡಿ ಅದೇ ಬ್ರೇಕ್ ಆಗಿದೆ.
ನೈಸ್.
ಸೊ ಹಾಗಾಗಿ ಇದನ್ನು ಬ್ರೋಕನ್ ಬೀಚ್ ಅಂತ ಹೇಳ್ತಾರೆ. ತುಂಬ ಮಾರ್ವೆಲಸ್ ಆಗಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ನಾವಿಲ್ಲಿ ನಿಂತ್ಕೊಂಡಿದ್ದೀವಲ್ಲ, ಇದು ತುಂಬ ಡೇಂಜರಸ್ ಅಂತ ಹೇಳ್ತಾಯಿದ್ರು. ಅಲ್ಲಿ ಅಂದರೆ ಅಲ್ಲಿ ಥ್ರೆಡ್ ಹಾಕಿದ್ದಾರೆ, ಬಟ್ ಇಲ್ಲಿ ಅಷ್ಟು ಸೇಫ್ಟಿ ಇದು ಏನೂ ಇಲ್ಲ, ಅದೊಂಥರ ಒಂದು ಅನಿಸ್ತು. ಬಟ್ ಅಂದರೆ ಎಷ್ಟೇ ನಾವು ಏನೇ ಚೆನ್ನಾಗಿರೋದು ನೋಡಿದ್ರೆ ಅದ್ರ ಹಿಂದೆ ಒಂದು ಸ್ವಲ್ಪ ಅಪಾಯ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ, ಹಾಗೆ ಅಂತಲೇ ಹೇಳ್ಬೋದು. ನಾವು ಇಲ್ಲಿಗ ಎಕ್ಸೈಟೆಡ್ ಆಗಿ ಲೈಕ್ ವಾವ್ ಫೋಟೋಗೆ ಅಂತೆಲ್ಲ ಹೇಳ್ಬಿಟ್ಟು ನಾವು ತೊಗೋಬೋದು. ಬಟ್ ಇದ್ರದ್ದು ಬೀಚಸ್ ನೋಡಿ, ಇಲ್ಲಿ ಬೀಚ್ ಇದೆಲ್ಲ ಇದೇನೇ ಬ್ರೋಕನ್ ಬೀಚು. ಇದ್ರದ್ದು ಅಲ್ಲಿ ಆ ಕಡೆಯಿಂದೆಲ್ಲ ನಿಂತ್ಕೊಂಡು ಆ ಕಡೆ ಎಲ್ಲ ಹೋಗ್ತಾರೆ. ಆ ಕಡೆಯಿಂದ ನಿಮಗೆ ಅಲೆ ವೇವ್ಸ್ ಬಂದು ತೊಗೊಂಡೋಗಿರೋದು ಇದೆ ಅಂತೆ ನಾವು ಅದು ವೀಡಿಯೋಸ್ನ ನಾನು ನೋಡಿದೆ. ಆಮೇಲಿಂದ ಈಗ ನಾವಿಲ್ಲೆಲ್ಲ ಫೋಟೋ ತೊಗೊಳಕ್ಕಂತ ಇಲ್ಲಿ ನಿಂತಿದ್ವಿ. ಅದೆಲ್ಲ ಸ್ವಲ್ಪ ಓಕೆ ಸೇಫ್ಟಿ ಇದೆ. ಇದಕ್ಕೂ ಮುಂಚೆ ಇನ್ನೂ ಒಂದಷ್ಟು ಫೋಟೋಸ್ ಇದೆ, ನಾವು ಕುತ್ಕೊಂಡೆಲ್ಲ ತೊಗೊಂಡಿರೋ ಫೋಟೋಸ್. ಅಲ್ಲೆಲ್ಲದಕ್ಕೂ ನೀರು ಬರ್ತಾನೆ ಇತ್ತು. ಬಟ್ ಅದೆಲ್ಲ ಅಷ್ಟು ಸೇಫ್ಟಿನೇ ಇಲ್ಲ ಅನ್ಕೊತೀನಿ, ಬಿದ್ದರೆ ಸೀದಾ ಹೋಗೋದು. ಬಟ್ ಇದು ತುಂಬ ಡೇಂಜರಸ್ ವೇವ್ ಅಂತಲೇ ಹೇಳ್ಬೋದು. ನಿಮಗೆ ಎಷ್ಟೇ ತುಂಬ ಚೆನ್ನಾಗಿ ಸ್ವಿಮ್ಮಿಂಗ್ ಬಂದ್ರೂ ಕೂಡ ಇಲ್ಲಿ ಏನಾದರೂ ಸ್ವಲ್ಪ ಇದಾಯ್ತಂದರೆ ತುಂಬ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಅಂದರೆ ಈಗ ನಂದೇ ಅಲ್ಲ, ಇದು ತುಂಬ ರಿವ್ಯೂಸ್ ಕೂಡ ನೋಡಿದ್ದೀನಿ ನಾನು. ಇಲ್ಲಿಂದ ಹೋಗ್ಬಿಟ್ಟು ಬಂದಮೇಲೆ ನೋಡಿದ್ದು ಎಷ್ಟು ಭಯಾನಕವಾಗಿದೆ. ನಾವು ಇಲ್ಲೇ ಕುತ್ಕೊಂಡು ಫೋಟೋ ತೊಗೊಂಡಿದ್ದೀವಿ. ಬಟ್ ಅಲ್ಲೊಂದು ಥ್ರೆಡ್ ಹಾಕಿದ್ರು, ಆ ಥ್ರೆಡ್ ಕ್ರಾಸ್ ಮಾಡಿ ಕೂಡ ಅಲ್ಲಿ ಹೋಗಿ ಕುತ್ಕೊಂಡಿದ್ದೀವಿ. ಬಟ್ ಈಗ ನನಗೆ ಅದು ನೆನೆಸ್ಕೊಂಡ್ರೆ ಅಬ್ಬಾ ನಾವು ಇಲ್ಲೋಗಿ ತೊಗೊಂಡ್ವಾ ಅಂತ ಅನಿಸುತ್ತೆ. ನೋಡಿ ಇಲ್ಲೆಲ್ಲ ಕುತ್ಕೊಂಡಿದ್ದೀವಿ. ಅಲ್ಲಿ ಆ್ಯಕ್ಚುಲಿ ಅಲ್ಲೆಲ್ಲ ಕುತ್ಕೊಬಾರ್ದಂತೆ, ಅದು ಯಾವಾಗ ಹೇಗೆ ವೇವ್ಸ್ ಯಾವ ಥರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಹುಚ್ಚು ಅಲೆಗಳು ಅಂತ ಹೇಳ್ತೀವಲ್ಲ, ಅದನ್ನು ನಾವಿಲ್ಲಿ ನೋಡ್ಬೋದು ಇಲ್ಲಿ. ಹಾಗಾಗಿ ಅವರು ಜಸ್ಟ್ ಅದೇ ಥರ ಅಲ್ಲಿ ಯಾರೂ ಸೆಕ್ಯೂರಿಟಿ ಗಾರ್ಡ್ಸ್ ಆ ಥರದ್ದೆಲ್ಲ ಯಾರೂ ಇಲ್ಲ, ಲೈಕ್ ಕಂಟ್ರೋಲ್ ಮಾಡೋದಕ್ಕೆಲ್ಲ. ಸೊ ಅದೆಲ್ಲ ಸ್ವಲ್ಪ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಗೊತ್ತಿಲ್ಲದೆ ಇರೋರು ನಮ್ಮಂಥವ್ರು ಓ ಫೋಟೋ ಅಂತ ಹೇಳ್ಬಿಟ್ಟು ಹೋಗಿ ಏನಾದರೂ ಆಗೋದಿದ್ದಿರುತ್ತಲ್ಲ. ಸೊ ಎಲ್ಲೇ ಆಗಲಿ ಗೊತ್ತಿರಲಿ ಇಲ್ಲದೆ ನಮ್ಮ ಸೇಫ್ಟಿಲಿ ನಾವು ಇರಬೇಕಂತ ಅನಿಸುತ್ತೆ. ಹಂಗೂ ನಾ ಹೇಳ್ತಾ ಇದ್ದೆ ನಚ್ಚಿಗೆ, ಫೋಟೋ ಇಲ್ಲಿ ತೊಗೋಬೇಕಾ, ಬನ್ನಿ ಈ ಕಡೆ ತೊಗೊಳ್ಳಿ ಅಂತ. ನಾನು ನಮ್ಮ ಡ್ರೈವರ್ ಏನಿದ್ದ ಒನ್ ಡೇಗೆ ನಾವು ಅಲ್ಲಿ ಬುಕ್ ಮಾಡಿದ್ವಲ್ಲ, ಅವ್ರಿಗಂತೂ ನಾವು ಈ ಸಾಕು ಸಾಕು ಈ ಬಾಪ ಬಾಪ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ಕೊಳ್ತಾ ಇದ್ದೆ. ಅಂದರೆ ಅಷ್ಟು ಭಯ ಆಗ್ತಾಯಿತ್ತು. ಅದು ವೇವ್ಸ್ ಅಂದರೆ ತುಂಬ ಭಯಾನಕವಾಗಿರೋವಂಥ ವೇವ್ಸ್ ಅಂತಲೇ ಹೇಳ್ಬೋದು.
ನೆಕ್ಸ್ಟು ನಾವಿಲ್ಲಿ ಕೆಲಂಕಿಂಗ್ ಬೀಚ್ಗೆ ಹೋದ್ವಿ. ಇಲ್ಲಿ ಬಂದುಬಿಟ್ಟು ತುಂಬ ಬಿಸಿಲಾಗಿತ್ತು ಅಂತಲೇ ಹೇಳ್ಬೋದು. ಎಷ್ಟು ಸೂಪರ್ ಹಾಟ್ ಅಂತ ಹೇಳ್ತೀರಾ, ಸಿಕ್ಕಾಬಟ್ಟೆ ಹಾಟ್ ಆಗಿತ್ತು. ಅಂದರೆ ಲೈಕ್ ಇದೆಲ್ಲ ನುಸಾ ಪೆನಿಡಾ ಇದರಲ್ಲೇ ಐಲ್ಯಾಂಡಲ್ಲೇ ಬರುತ್ತೆ. ಇಲ್ಲಿ ನಿಮಗೆ ಬಂದ್ಬಿಟ್ಟು ಕೆಲಂಕಿಂಗ್ ಬೀಚ್ ಇದೆ, ಬ್ರೋಕನ್ ಬೀಚ್ ಇದೆ, ಕ್ರಿಸ್ಟಲ್ ಬೇ ಇದೆ. ಇದೆಲ್ಲ ಅದನ್ನು ನಾವು ಈ ಐಸ್ಲ್ಯಾಂಡಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಇದಕ್ಕೆಲ್ಲದಕ್ಕೂ ನೀವು ಫಾಸ್ಟ್ ಬೋಟನ್ನು ಸಾನೂರು ಐಸ್ಲ್ಯಾಂಡ್ ಅಲ್ಲಿಂದ ಸಾನೂರ್ ಪೋರ್ಟಿಂದನೇ ನೀವು ತೊಗೊಂಡು ಬರಬೇಕಾಗತ್ತೆ. ಸೊ ಇದರಲ್ಲಿ ನೀವು ಬೇಕಾದ್ರೆ ಒಂದೊಂದು ಒಬ್ಬೊಬ್ಬರು ಏನು ಮಾಡ್ತಾರೆ, ಡೇ ಟೂರ್ ಥರ ತೊಗೊಂಡು ಬೆಳಗ್ಗೆ ಬಂದು ಸಂಜೆ ಥರನೂ ಹೋಗ್ತಾರೆ. ಕೆಲವರು ಓವರ್ ನೈಟ್ ಸ್ಟೇ ಕೂಡ ಮಾಡ್ತಾರೆ. So it's up to you ಅಂತಲೇ ಹೇಳ್ಬೋದು. ಬಟ್ ಇದಂತೂ ತುಂಬ ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ಲೈಕ್ ಲೈಮ್ ಸ್ಟೋನ್ಸು, ಕ್ಲಿಫ್, ನಾನು ಆಗಲೇ ಹೇಳ್ದಂಗೆ ಆ ಥರದನ್ನು ನೋಡ್ಬೋದು. ಮತ್ತು ಸ್ಟನ್ನಿಂಗ್ ಬೀಚಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಮೋರ್ ಓವರ್ ಇಲ್ಲಿ ವಾಟರ್ ಅಂತೂ ಫುಲ್ ಬ್ಲೂ ಕ್ಲಿಯರ್ ವಾಟರ್ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಲ್ಲ, ಕ್ಲಿಯರ್ ಬ್ಲೂ ವಾಟರ್ ಅಂತಲೇ ನೋಡ್ಬೋದು. ಬಟ್ ಈ ಕೆಲೆಂಕ್ಲಿಂಗ್ ಬೀಚ್ಗೆ ನಾವು ಕೆಳಗಡೆವರೆಗೂ ಹೋಗ್ಬೋದು. ಬಟ್ ಇದು ಟ್ರಕ್ ಮಾಡೋಕ್ಕೆ ನಿಮಗೆ ಆಲ್ಮೋಸ್ಟು 1.5 ಅವರ್ ತೊಗೊಳುತ್ತೆ ಅಂತಲೇ ಹೇಳ್ಬೋದು. ಕೆಳಗಡೆವರೆಗೂ ಇಳಿಬೋದು, ಬಟ್ ಹತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ. ತುಂಬ ಅದು ಸ್ಟೋನ್ ಇದೆಯಲ್ಲ, ತುಂಬ ಹಾರ್ಡೆಸ್ಟ್ ಆಗಿತ್ತು ಅಂತಲೇ ಹೇಳ್ಬೋದು. ಸ್ಟೆಪ್ಸ್ ಎಲ್ಲ ಸ್ವಲ್ಪ ದೂರದವರೆಗೆ ಸ್ಟೆಪ್ಸ್ ಥರ ಇದೆ, ಬಟ್ ಅಲ್ಲಿಂದ ಮುಂದೆ ಹೋದರೆ ನಿಮಗೆ ಅದು ಸ್ಟೆಪ್ ಥರನೇ ಇಲ್ಲ, ಸ್ವಲ್ಪ ಸ್ವಲ್ಪ ಫುಲ್ಲು ದಾರ ಥರ ಹಗ್ಗದಿಂದೆಲ್ಲ ಇಳ್ಬಿಟ್ಟು ಹೋಗ್ಬೇಕಾಗತ್ತೆ. ಆ್ಯಂಡ್ ಮೋರೋವರ್ ಇದು ಸ್ವಲ್ಪ ಡೇಂಜರಸ್ ಅಂತಲೇ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನನ್ನ ಮುಂದೆನೇ ಯಾರೋ ಏನೋ ಮಿಸ್ಸಿಂಗ್ ಆದರು ಅಂತೆಲ್ಲ ಹೇಳ್ಕೊಂಡು ಹೋಗ್ತಾಯಿದ್ರು. ಬಟ್ ನನಗೆ ಗೊತ್ತಿಲ್ಲ ಅದೆಷ್ಟು ಶ್ಯೂರ್ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ನೋಡಿ ಎಲ್ಲರೂ ಅಷ್ಟೇ ಇಲ್ಲೇ ಬರ್ತಾಯಿದ್ರು, ತೊಗೊಳ್ತಾಯಿದ್ರು, ಹೋಗ್ತಾಯಿದ್ರು. ತುಂಬ ತುಂಬ ಅಂದರೆ ತುಂಬ ಕಡಿಮೆ ಜನ ಅದು ಕೆಳಗಡೆವರೆಗೂ ಹೋಗೋದು. ಲೈಕ್ ಹಾರ್ಡ್ಲಿ ನೋಡಿ ಅಲ್ಲಿ ಮಣ್ಣು ಥರ ಏನಿದೆ ಅಲ್ಲಿವರೆಗೂ ಹೋಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಅಂದರೆ like more than 1.5 hour ಥರ ತೊಗೊಳುತ್ತೆ. ಅಂದರೆ ನಾನು ಸ್ವಲ್ಪ 11 o'clock ಆ ಥರ ಹೋದ್ವಿ. ತುಂಬ ಬಿಸಿಲು ಅಂದರೆ ಎಷ್ಟು ಬಿಸಿಲಾಗಿತ್ತಂದರೆ ಅಲ್ಲಿ ನಿಂತ್ಕೊಳಕ್ಕೆ ಆಗ್ತಾಯಿಲ್ಲ. ನೀವು ನನ್ನ ವೀಡಿಯೋ ಮಾಡೋವಾಗ ನೋಡ್ತಾ ಇರ್ಬೋದು, ನಾನು ಮುಖ ಎಲ್ಲ ಈ ಥರ ಈ ಥರ ಮಾಡ್ಕೊಳ್ದೆ. ಅಂದರೆ ಬಿಸಿಲು ಯಾವ ಕಡೆಗೆ ಅದು ಶ್ಯಾಡೋ ಯಾವ ಕಡೆಗೆ ತಿರುಗಿದ್ರೂ ಅದು ಶ್ಯಾಡೋ ಆಗ್ತಾನೇ ಇತ್ತು. ಸೊ ಹಾಗಾಗಿ ಅಂದರೆ ನೋಡಿ ನಾನು ಇಲ್ಲಿಗೆ ಝೂಮ್ ಮಾಡಿ ತೋರಿಸೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಈ ಪ್ಲೇಸಿಗೆ ನಾವು ಹೋಗ್ಬೇಕಂತ ಹೇಳಿದ್ರೆ ಮಿನಿಮಮ್ ಅಂದರೆ ನಾನು ಆಗಲೇ ಹೇಳ್ದಂಗೆ 1.5 ಅವರ್ ಆಗುತ್ತೆ. ಅಲ್ಲಿಗೆ ತುಂಬ ಜನ ಯಾರೂ ಹೋಗ್ತಾ ಇರಲಿಲ್ಲ, ಹಾಗಾಗಿ ನಾವು ಹೋಗಲಿಲ್ಲ. ನನ್ನ ಕೈಲಂತೂ ಹೋಗೋಕ್ಕಾಗಿಲ್ಲ, because ನಾನು ಇಷ್ಟು ಟ್ರಾವೆಲ್ ಮಾಡಿರೋದೇ ಹೆಚ್ಚು ನಾನು ಆ್ಯಕ್ಚುಲಿ. ಸೊ ನಚ್ಚಿ ಅಂತೂ ನಾನು ಹೋಗ್ತೀನಿ ಅಂತ ಹೋದರು. ನನಗೆ ಗೈಡ್ ನೋಡಿ ಅವ್ರು ತುಂಬ ಜನ ಹೋಗ್ತಿದ್ದಾರೆ, ಬಟ್ ಅವ್ರು ಯಾರೂ ಕೂಡ ಅಲ್ಲಿವರೆಗೂ ಹೋಗಲ್ಲ, ಎಲ್ಲರೂ ವಾಪಸ್ ವಾಪಸ್ ಬರ್ತಾರೆ. ನೀವೇ ನೋಡ್ಬೋದು ಅಲ್ಲಿ ಸ್ವಲ್ಪ ಒಬ್ರೂ ಕಾಣಿಸಲ್ಲ, ಎಲ್ಲೋ ಒಬ್ಬರೋ ಇಬ್ಬರು ಹೋಗ್ಬೋದು. ನಚ್ಚಿ ಅರ್ಧ ತನಕ ಹೋದರು. ಆಮೇಲೆ ನನಗೆ ಅಲ್ಲಿ ಯಾರೋ ಏನೋ ಹೇಳಿದ್ರು. ಸೊ ನಾನು ಅವ್ರಿಗೆ ಬೇಡ ಬನ್ನಿ ವಾಪಸ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದುಬಿಟ್ಟೆ. ಆಮೇಲೆ ಇವನು ಯಾರಪ್ಪ ನಮ್ಮ ಗೈಡ್ ಏನಿದ್ದ ಅವನಿಗೂ ಇವರು ನಾನು ಹೋಗ್ತೀನಿ ಅಂತ ಹೇಳಿದಾಗ ಅವರು ಪಾಪ ಇಲ್ಲ ನೀವು ಒಬ್ಬರೇ ಹೋಗಬೇಡಿ, ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಪಾಪ ಅವರು ಅಷ್ಟು ದೂರ ಒಂದೊಂದು ಒಂದು 10-15 ಸ್ಟೆಪ್ಸ್ ಏನೋ ಕೆಳಗಡೆ ಇಳಿದ್ರು. ಒಂದೊಂದು ಸ್ಟೆಪ್ಪೇನೆ ನಿಮಗೆ ಒಂದೊಂದು 2 to 3 feet ಅಷ್ಟು ಡೌನ್ ಇರುತ್ತೆ. ಹಾರ್ಡೆಸ್ಟ್ ಅಂತ ಹೇಳ್ಬೋದು ರೂಟ್ ಅಂತಾನೆ. ಸೊ ಅದು ಇಳಿದ್ಬಿಟ್ಟು ಹೋಗಬೇಕಾಗತ್ತೆ. ಒಂದು 10-15 ಸ್ಟೆಪ್ಸ್ ಏನೋ ಹತ್ತಿದ್ರು. ನನಗೆ ಯಾರೋ ಏನೋ ಹೇಳಿದ್ರಲ್ಲ, ಅದು ನನಗೇನೋ ಮಿಸ್ಸಿಂಗ್ ಏನೋ ಅಂತ ಹೇಳಿದ್ರು. ಸೊ ನನಗೆ ತುಂಬ ಭಯ ಆಯಿತು, ಸೇಫ್ಟಿ ಇಲ್ಲ ಅಂತಲೂ ಗೊತ್ತಾಯಿತು. ನಾವು it's closed ಅಂತೆಲ್ಲ ಮಾತಾಡ್ತಾಯಿದ್ರು. ಸೊ ನಾನು ಇಮಿಡಿಯೇಟಾಗಿ ನಚಿನ ಕರೆದು ಬೇಡಪ್ಪ ಬನ್ನಿ ಹೋಗೋಣ, ಅಲ್ಲಿ ಯಾರೂ ಇಲ್ಲ. ಆಮೇಲೆ ನಮ್ಮ ಜೊತೆ ಬಂದಿದ್ದು ನಮ್ಮ ಫ್ರೆಂಡ್ಸ್ ಎಲ್ಲರೂ ಆಲ್ರೆಡಿ ಅವ್ರು ಯಾರೂ ಇಲ್ಲಿಗೆ ಬರಲೂ ಇಲ್ಲ, ಅವರೆಲ್ಲ ಮೇಲ್ಗಡೆನೇ ಇದ್ದರು. ನಾನು ಇವ್ರು ಅಟ್ಲೀಸ್ಟ್ ಅರ್ಧನಾದರೂ ಟ್ರಕ್ ಮಾಡಿ ಕೆಳಗಡೆ ಹೋದ್ವಿ. ಇನ್ನೊಂದು ಸ್ವಲ್ಪ ಹೋಗ್ಬೋದಾಗಿತ್ತು, ಇನ್ನೊಂದು 20 ಮಿನಿಟ್ಸ್ ನಾವು ಟ್ರಾವೆಲ್ ಮಾಡಿದ್ರೆ ಅಲ್ಲಿ ಕೆಳಗಡೆ ಹೋಗ್ಬೋದಾಗಿತ್ತು. ಬಟ್ ನಾವು ಹೋಗಲಿಲ್ಲ. ಅದೆಲ್ಲ ವಿಷಯ ಕೇಳಿಬಿಟ್ಟು ನಚ್ಚಿ ನನಗಿಂತ ಇನ್ನೂ ಸ್ವಲ್ಪ ಕೆಳಗಡೆ ಹೋಗಿದ್ರು. ನಾನು ಕೂಗಿ ಕೂಗಿ ಕರೆದು ಹೇಳಿದೆ ಹೋಗೋದು ಬೇಡ ಅಂತೆಲ್ಲ ಹೇಳಿಬಿಟ್ಟು.
ಸೊ ಚೆನ್ನಾಗಿತ್ತು ಮಾತ್ರ. ಬಟ್ ಹೋಗಿ ಅಂದರೆ ತುಂಬ ಸೇಫ್ಟಿಯಾಗಿ ಹೋಗ್ಬಿಟ್ಟು ಬರಬೇಕು. ಇಲ್ಲೆಲ್ಲ ನಿಮಗೆ ಜೊತೇಲಿ ಅವ್ರಲ್ಲಿದ್ದು ಲೋಕಲ್ ಗೈಡ್ ಇರಲೇಬೇಕಾಗತ್ತೆ. ಆಮೇಲೆ ನನ್ನ ಹೇಳೋ ಪ್ರಕಾರ, ನನಗೆ ಅನುಭವ ಆಗಿದ್ದ ಪ್ರಕಾರ, ಇಲ್ಲಿಗೆ ನೀವು ಎಷ್ಟು ಸನ್ಸ್ಕ್ರೀನ್ ಲೋಷನ್ ತೊಗೊಂಡು ಹೋಗ್ತೀರಾ, ಆಮೇಲೆ ಗ್ಲಾಸ್ ಬೇಕೇ ಬೇಕು, ವಾಟರ್ ಅಂತೂ ಬೇಕೇ ಬೇಕು, ಡಿಹೈಡ್ರೇಟ್ ಆಗೋಗ್ಬಿಡ್ತೀರಾ ಅಂತಲೇ ಹೇಳ್ಬೋದು. ಏಕೆಂದರೆ ನಾವೀಗ ಇದು ಬರೀ 11 ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ಎಷ್ಟು ಇವಾಗ ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ನಗ್ದಾಡ್ತಾ ಫೋಟೋಸ್ ತೆಗ್ದಿದ್ದೀವಿ. ಬಟ್ ಇಲ್ಲಿಂದ ಮೇಲೆ ಬರೋ ಅಷ್ಟರೊಳಗಡೆ ನಾವು ಫುಲ್ ಡ್ರೈನ್ ಔಟ್ ಆಗೋದ್ವಿ ಅಂತಲೇ ಹೇಳ್ಬೋದು. ಅಷ್ಟು ನಾವು ಟಯರ್ಡ್ ಆಗೋದ್ವಿ. ಅದೇನು ಐಸ್ ಕ್ರೀಮ್ ತಿಂದ್ವಿ ಅಂತ ಗೊತ್ತಿಲ್ಲ, ಜ್ಯೂಸು ಎಲ್ಲ. ಅಂದರೆ ಲೈಕ್ ಈಗ ನಾವು ಇಲ್ಲೆಲ್ಲ ಗೋವಾ, ಪಾಂಡಿಚೇರಿ ಇಲ್ಲೆಲ್ಲ ಹೋದಾಗ ಒಂಥರ ಆಗುತ್ತೆ ಟಯರ್ಡ್. ಬಟ್ ಇಲ್ಲೆಲ್ಲ ಅಂತೂ ತುಂಬ ಒಂಥರ kind of extreme level tired ಆಯ್ತು ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ನಾನು ನೋಡಿ, ನಾನೆಲ್ಲ ಏನು ಸನ್ಸ್ಕ್ರೀನ್ ಲೋಷನ್ ಸ್ಪ್ರೇ ಹೊಡ್ಕೊಂಡಿದ್ದೀನಿ, ಎಷ್ಟು ಕೈಗೆ ಮುಖಕ್ಕೆ ಹಾಕ್ಕೊಂಡಿದ್ದೀನಿ ಗೊತ್ತಾ. ಬಟ್ ಸ್ಟಿಲ್ ನಾನು ಫುಲ್ ಡ್ರೈ ಔಟ್ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು. ಸೊ ಮತ್ತು ಅಂದರೆ ನಮಗೇನಾಯ್ತು ಅಂತೇಳಿ, ಇದು ಒನ್ ಡೇ ಪ್ಯಾಕೇಜಲ್ಲಿ ಏನಿತ್ತು ಅದರಲ್ಲಿ ಲಂಚ್ ಎಲ್ಲ ಇತ್ತು. ಬಟ್ ನಮಗೆ ಅಲ್ಲಿ ಲಂಚ್ ಇಷ್ಟ ಆಗಿಲ್ಲ, ಫುಲ್ ನಾನ್ ವೆಜ್ ಇತ್ತು. ಸೊ ಹಾಗಾಗಿ ನಾನು ನಚ್ಚಿ ಏನೂ ತೊಗೊಳ್ಳಿಲ್ಲ, ಅಲ್ಲಿ ಐಸ್ ಕ್ರೀಮ್ ತಿಂದಿದ್ದು ಬಂದ್ವಿ. ಆಮೇಲೆ ನಾವು ಹಿಂದಿನ ದಿನ ನೈಟ್ ಕೂಡ ನಾವೇನೂ ಡಿನ್ನರ್ ಮಾಡಿಲ್ಲ, ಜಸ್ಟ್ ಐಸ್ ಕ್ರೀಮ್ ತಿಂದ್ಬಿಟ್ಟಿದ್ವಿ. ಮತ್ತೆ ಬೆಳಿಗ್ಗೆ ಅದು ಸ್ಯಾಂಡ್ವಿಚ್ ಬ್ರೇಕ್ಫಾಸ್ಟ್, ಅದು ಏನಂದರೆ ನಾರ್ಮಲ್ ಫುಲ್ ಸ್ಯಾಂಡ್ವಿಚ್ ಏನೂ ಇಲ್ಲ, ಒಂದೇ ಒಂದು ಸಣ್ಣ ಟೊಮ್ಯಾಟೊ ಸ್ಲೈಸ್, ಒಂದು ಇಷ್ಟೇ ಇಷ್ಟಾಗಲ್ಲ ಬ್ರೆಡ್ ಪೀಸ್ ಅದು ತಿಂದ್ಬಿಟ್ಟಿದ್ವಿ. ಸೊ ಆಮೇಲೆ ಇಲ್ಲೆಲ್ಲ ನಮಗೆ ಒಂಥರ ಫುಲ್ ಡ್ರೈ ಔಟ್ ಆದಂಗೆ ಆಗಿಬಿಟ್ಟು ನಾವು ಫುಲ್ ಟಯರ್ಡ್ ಆಗಿಬಿಟ್ವಿ ಅಂತಲೇ ಹೇಳ್ಬೋದು. ಏನಾದರೂ ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳ್ಬೋದು. ನಾನು ಅಟ್ಲೀಸ್ಟ್ ಒಂಚೂರು ಓಡಾಡ್ತಾ ಇದ್ದೀನಿ, ಪಾಪ ನಚ್ಚಿಗೆ ಅಂತೂ ಫುಲ್ ಅವರು ಸುಸ್ತಾಗ್ಬಿಟ್ರು ಅಂತಲೇ ಹೇಳ್ಬೋದು. ಸೊ ನಾವು ಎಷ್ಟೊತ್ತಿಗೆ ಸಿಟಿಗೆ ಹೋಗ್ಬಿಟ್ಟು ಸೇರ್ತೀವಿ ಅಂತ ಹೇಳಿ ನಮ್ಮ ಡ್ರೈವರಿಗೆ ಫಸ್ಟು ನಮ್ಮ ರೆಸ್ಟೋರೆಂಟ್ಸ್ ಕಳ್ಸಪ್ಪ, ಕರ್ಕೊಂಡು ಹೋಗಂತ ಹೇಳ್ಬಿಟ್ಟು ಫಸ್ಟು ನಾವು ಕೈಲಾಶ್ ಪರ್ವತ್ಗೆ ಹೋಗ್ಬಿಟ್ಟು ಸ್ನ್ಯಾಕ್ಸ್ ತಿಂದ್ಬಿಟ್ಟು ಬಂದ್ವಿ. ಆಮೇಲೆ ನಮಗೆ ಸ್ವಲ್ಪ ಸಮಾಧಾನ ಆಯಿತು. ಸೊ ನಮ್ಗೆ ಅವತ್ತು night candle light dinner arrange ಮಾಡಿದರು. ಸೊ ಹಾಗಾಗಿ ನಾವು ಹೋಟೆಲ್ಗೆ ಹೋಗ್ಬಿಟ್ಟು ನಾವು ಸ್ನ್ಯಾಕ್ಸ್ ತಿಂದು ಹೋಟೆಲ್ಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಡಿನ್ನರ್ಗಂತ ಬಂದ್ವಿ. ಬಟ್ ನಾವು ಫುಲ್ ಟಯರ್ಡ್ ಆಗಿದ್ದರಿಂದ ನಮಗೇನು ತಿನ್ನಬೇಕಂತನೂ ಅನಿಸ್ತಾ ಇರಲಿಲ್ಲ. ಬಟ್ ಬೀಚ್ ವ್ಯೂನ ನೋಡ್ಕೊಂಡು ಮಾತ್ರ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕ್ಲೀನಾಗಿ ಏರ್ಪೋರ್ಟು ಬೀಚ್ ಪಕ್ಕನೇ ಇದೆ. ಸೊ ಹಾಗಾಗಿ ಕ್ಲೀನಾಗಿ ನಾವಂತೂ ವ್ಯೂನ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲ ಫ್ಲೈಟ್ಸ್ ಎಲ್ಲ ಲ್ಯಾಂಡ್ ಆಗೋದೆಲ್ಲ ನೋಡಿಕೊಂಡು ಸಾಂಗ್ಸ್ ಎಲ್ಲ ಕೇಳಿಕೊಂಡು ಅಲ್ಲಿ ಲೈವ್ ಮ್ಯೂಸಿಕ್ ಎಲ್ಲ ಇದು ಮಾಡಿದರು. ಮಾಡ್ಕೊಂಡು ಬೀಚಲ್ಲಿದು ಒಂದು ಇದನ್ನು ನಾವು ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಬಟ್ ಒಂಥರ ಅದು ಎಂಜಾಯ್ ಮಾಡ್ತಾಯಿದ್ರೂ ನಮಗೆ ಒಂಥರ ಫೀಲ್ ಲೈಕ್ ಅಬ್ಬಾ ಮಲಗಿದ್ರೆ ಸಾಕನ್ನೋ ಥರ ಅನಿಸ್ತಾಯಿತ್ತು. Because full day ತುಂಬ ಟಯರ್ಡ್ ಆಗಿತ್ತು. ನಾನು ನಿಮಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಆ ನುಸಾ ಪೆನಿಡಾಗೆ ಅಲ್ಲಿಗೆ ಹೋಗ್ಬೇಕಂದ್ರೆ, ಐಲ್ಯಾಂಡ್ಗಳಿಗೆ ಹೋಗ್ಬೇಕಂದ್ರೆ ಎಸ್ಪೆಷಲಿ ಮೇಕ್ ಶೂರ್ ನಾವು ಹಾಕ್ಕೊಂಡಿದ್ವಿ, ಬಟ್ ಸ್ಟಿಲ್ ನೀವು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಡ್ ಆನ್ ಎಲ್ಲರೂ ಮೋಸ್ಟ್ ಆಫ್ the people ಎಲ್ಲರೂ ತೊಗೋತೀರ, ಬಟ್ ಇನ್ನೂ ಎಕ್ಸ್ಟ್ರಾ ಕಾಷಿಯಸ್ ಆಗಿರಿ ಅನ್ನೋದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸನ್ಸ್ಕ್ರೀನ್ ಲೋಷನ್ ಅಂತ ತೊಗೊಂಡೇ ತೊಗೊಳ್ಳಿ. ನೀವೆಷ್ಟು ಸನ್ಸ್ಕ್ರೀನ್ ಲೋಷನ್ ಹಾಕಿದ್ರೂ ಹೋಗ್ತಾನೆ ಇರುತ್ತೆ. ಸೊ ಸನ್ಸ್ಕ್ರೀನ್ ಲೋಷನ್ ಹಾಕ್ಕೋಬೇಕು, ಆಮೇಲೆ ಸನ್ ಗ್ಲಾಸಸ್ಸು ಮತ್ತು ಹ್ಯಾಟ್ ಮತ್ತು ವಾಟರ್ ಬಾಟಲ್ ಇಷ್ಟಂತೂ ಮ್ಯಾಂಡೇಟ್ರಿಯಾಗಿ ಬೇಕೇ ಬೇಕು. ನೀವು ಎಷ್ಟು ನೀರು ಕುಡಿತೀರಾ ಅಷ್ಟು ಒಳ್ಳೆಯದು, ಅದರ್ವೈಸ್ ಫುಲ್ ಡಿಹೈಡ್ರೇಟ್ ಆಗಿಬಿಡ್ತೀರಾ ಅಂತಲೇ ಹೇಳ್ಬೋದು. ಸೊ ನಮ್ಮದು ಡಿನ್ನರೆಲ್ಲ ಬಂತು. ಪಾಪ ಈ ಮಕ್ಕಳೆಲ್ಲ ನಮಗೆ ಡಿನ್ನರೆಲ್ಲ ರೇಜ್ ಮಾಡ್ತಾಯಿದ್ರು. ಬಟ್ ನನಗಂತೂ ಏನು ತಿನ್ನೋಕ್ಕಂತೂ ಇಷ್ಟನೇ ಆಗ್ತಿರ್ಲಿಲ್ಲ, ಯಾಕೆಂದರೆ ಮಲಗಿದ್ರೆ ಸಾಕಂತ ಅನಿಸ್ತಾಯಿತ್ತು ನಾನು ಆಗಲೇ ಹೇಳ್ದಂಗೆ. ಸೊ ನನ್ನ ಫ್ರೆಂಡದು ಬರ್ತಡೇ ಕೂಡ ಆಯಿತು. ಸೊ ಅವ್ರದ್ದು ಬರ್ತಡೇ ಎಲ್ಲ ಸೆಲೆಬ್ರೇಟ್ ಮಾಡಿ, ಬಟ್ ಎಗೇನ್ ಇವತ್ತು ಕೂಡ ನಾವು ವಾಪಸ್ ಹೋಗೋದು ಅಂದರೆ ನಮ್ಮದು ಲಾಸ್ಟು ಡೇ ಆಗಿತ್ತು, ಇಲ್ಲ ಇನ್ನೂ 2 ಡೇಸ್ ಇತ್ತು ಆ್ಯಕ್ಚುಲಿ. ಇದು ಡೇ 3 ಅಲ್ಲ, ಸೊ ಇನ್ನೂ 2 ಡೇಸ್ ಇತ್ತು. ಸೊ ನಾವು ಹಾಗಾಗಿ ನೆಕ್ಸ್ಟ್ ಡೇ ಮತ್ತೆ ಇತ್ತಲ್ಲ, ನಾವು ಒಂದು ಡ್ರೈವರ್ಗೆ ಹೇಳ್ತಿದ್ವಿ, ಅಪ್ಪ ಮತ್ತೆ ನಾಳೆ ದಯವಿಟ್ಟು ಬೇಗ ಹೇಳ್ಬೇಡಪ್ಪ, ಒಂದು ಸ್ವಲ್ಪ ಲೇಟಾಗಿ ಬರ್ತೀವಿ ಅಂತ ಹೇಳಿಬಿಟ್ಟು 8, 8:30 ಥರ ಬರ್ತೀವಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ವಿ. ಸೊ ನಮ್ಮದು ಕ್ಯಾಂಡಲ್ ಲೈಟ್ ಡಿನ್ನರ್ ಎಲ್ಲ ಈ ರೀತಿ ಇತ್ತು. ಸೊ ಹೀಗಿತ್ತು ನಮ್ಮ ಡೇ 3 ಬಾಲಿದು ಡೇ ಔಟ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.